ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸುಮಾರು ನನ್ನ ಏಳು ತಿಂಗಳ ಮಲ್ಲಿಗೆಯ ಗಿಡವನ್ನು ನಾನು ಇವತ್ತು ರೀಪಾಟ್ ಮಾಡ್ತಾ ಇದ್ದೇನೆ. ಪಾಟಲ್ಲಿ ಇದ್ದಂತಹ ಗಿಡವನ್ನು ಗ್ರೋ ಬ್ಯಾಗಲ್ಲಿ ನಡ್ತಾ ಇದ್ದೇನೆ. ಹೇಗೆ ನಾನು ರೀಪಾಟ್ ಮಾಡ್ತಾ ಇದ್ದೇನೆ, ಹಾಗೆಯೇ ಪಾಟಿಂದ ಗಿಡವನ್ನು ಹೇಗೆ ತೆಗೆಯುವುದು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಪಾಟನ್ನು ಒಮ್ಮೆ ಮೆಲ್ಲ ಅಡ್ಡ ಹಾಕಿ ಅದನ್ನು ರೋಲ್ ರೋಲ್ ತಿರುಗಿಸಬೇಕು. ತಿರುಗಿಸಿದ ನಂತರ ನಾವು ಒಬ್ಬರು ಪಾಟನ್ನು ಹಿಂದೆ ಎಳೆಬೇಕು, ಇನ್ನೊಬ್ಬರು ಗಿಡವನ್ನು ಮುಂದೆ ಎಳೆಬೇಕು. ನಿಧಾನವಾಗಿ ಎಳೆಬೇಕು, ಯಾವುದೇ ರೀತಿ ಫೋರ್ಸ್ಫುಲ್ಲಾಗಿ ನಾವು ಎಳೆಬಾರ್ದು. ನಿಧಾನವಾಗಿ ಎಳೆದರೆ ಗಿಡದಲ್ಲಿದ್ದಂತಹ ಬೇರುಗಳಿಗಾಗಿರ್ಬೋದು, ಹೂವಿಗಾಗಿರ್ಬೋದು ಅಥವಾ ಚಿಗುರುಗಳಿಗಾಗಿರ್ಬೋದು ಯಾವುದೇ ರೀತಿಯ ಡ್ಯಾಮೇಜ್ ಆಗುವುದಿಲ್ಲ. ಇದೇ ರೀತಿ ನಾವು ಗಿಡಗಳನ್ನು ರೀಪಾಟ್ ಮಾಡಿ ಬೇರೆ ಗ್ರೋ ಬ್ಯಾಗಲ್ಲಿ ಗಿಡಗಳನ್ನು ನೆಟ್ಟರೆ ನಮ್ಮ ಗಿಡದಲ್ಲಿ ಬೇಗ ಚಿಗುರು ಬಂದು ಗಿಡದ ಬೇಗ ಬೆಳವಣಿಗೆ ಆಗ್ ಬೆಳವಣಿಗೆ ಆಗಲಿಕ್ಕೆ ನಮಗೆ ತುಂಬ ಸಹಾಯ ಆಗ್ತದೆ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ರೀಪಾಟ್ ಮಾಡಿದಲ್ಲಿ ನಮ್ಮ ಗಿಡಗಳಿಗೆ ಯಾವುದೇ ರೀತಿಯ ಡ್ಯಾಮೇಜ್ ಆಗೋದಿಲ್ಲ. ನೀವು ಯಾವಾಗಲೂ ರೀಪಾಟ್ ಮಾಡ್ತೀರಿ ಅನ್ನೋ ಹಾಗಿದ್ದರೆ ನಿಮ್ಮ ಗಿಡಗಳಿಗೆ ಡ್ಯಾಮೇಜ್ ಆಗಬಾರ್ದು, ಗೆಲ್ಲುಗಳು ಮುರಿಬಾರ್ದು ಅಥವಾ ಮೊಗ್ಗುಗಳು ಹಾಳಾಗಬಾರ್ದು ಅನ್ನೋದು ಏನಾದರೂ ನಿಮ್ಮ ನಿಮಗೆ ಇದ್ದರೆ ಈ ರೀತಿಯ ಒಮ್ಮೆ ಮೆಥಡನ್ನು ನೀವು ಫಾಲೋ ಮಾಡಿ, ಖಂಡಿತವಾಗಿಯೂ ನಿಮಗೆ ಒಳ್ಳೆ ರಿಸಲ್ಟ್ ಸಿಗ್ತದೆ. ನಾನು ಯಾವಾಗಲೂ ಅಷ್ಟೇ ರೀಪಾಟ್ ಮಾಡುವಾಗ ಇದೇ ರೀತಿ ಮಾಡೋದು. ಪಾಟಲ್ಲಿ ನಾನೀಗ ಏನು ತೋರಿಸಿದೆ ನೋಡಿ, ಅಡ್ಡ ಹಾಕಿ ರೋಲ್ ರೋಲ್ ಮಾಡಿ ಎಳೆಯುವುದು. ಅದೇ ರೀತಿ ಗ್ರೋ ಬ್ಯಾಗಲ್ಲೂ ಅಷ್ಟೇ, ಗ್ರೋ ಬ್ಯಾಗನ್ನು ಒಂದು ಸೈಡ್ ಹಾಕಿ ಅದನ್ನು ರೋಲ್ ರೋಲ್ ಮಾಡಿ, ಅಂದರೆ ಹಿಂದೆ ಮುಂದೆ ಸಾಫ್ಟಾಗಿ ತಿರುಗಿಸಿ ಒಬ್ಬರು ಗ್ರೋ ಬ್ಯಾಗನ್ನು ಎಳೆಬೇಕು, ಇನ್ನೊಬ್ಬರು ಗಿಡವನ್ನು ಎಳೆಬೇಕು. ಹಾಗೆಯೇ ಸ್ನೇಹಿತರೆ, ಇಷ್ಟೆಲ್ಲ ಮಾಡಿದ ನಂತರ ಈಗ ನಾವು ಗ್ರೋ ಬ್ಯಾಗಲ್ಲಿ ನಮ್ಮ ಗಿಡಗಳನ್ನು ನೆಡಬೇಕು. ಹೇಗೆ ನೆಡೋದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಸ್ನೇಹಿತರೆ, ಗ್ರೋ ಬ್ಯಾಗ್ ಮತ್ತು ಪಾಟಿಗೆ ಕಂಪೇರ್ ಮಾಡಿದರೆ ನಮಗೆ ಗ್ರೋ ಬ್ಯಾಗಲ್ಲಿ ಗಿಡಗಳನ್ನು ನೆಡಲಿಕ್ಕೆ ತುಂಬ ಈಸಿ. ಮಣ್ಣು ಹಾಕೋದು, ಗೊಬ್ಬರ ಹಾಕೋದು, ಗಿಡ ನೆಡೋದು, ಅಲ್ಲಿಗೆ ಫಿನಿಶ್. ಆದರೆ ಪಾಟಲ್ಲಿ ಆದರೆ ಹಾಗೆಲ್ಲ, ಹೋಲ್ ಮುಚ್ಚಲಿಕ್ಕೆ ಕಲ್ಲು ಹಾಕಬೇಕು, ಮರಳು ಹಾಕಬೇಕು, ಮಣ್ಣು ಹಾಕಬೇಕು, ಗೊಬ್ಬರ ಹಾಕಬೇಕು, ಆ ನಂತರ ಗಿಡಗಳನ್ನು ನೆಡೋದು. ಅದು ನಮಗೆ ಸ್ವಲ್ಪ ಅದರಲ್ಲಿ ಪ್ರೋಸೆಸ್ ಜಾಸ್ತಿ. ಆದರೆ ಇದರಲ್ಲಿ ನಮಗೆ ಸ್ವಲ್ಪ ಪ್ರೋಸೆಸ್ ಕಡಿಮೆ, ಆದರೆ ಮಣ್ಣು ಗೊಬ್ಬರ ಸ್ವಲ್ಪ ಜಾಸ್ತಿ ಹಿಡಿತದೆ. ಇಲ್ಲಿ ನಾನು ನೋಡಿ ಸ್ನೇಹಿತರೆ, ನನ್ನ ಒಂದು ಹಳೆಯ ಗ್ರೋ ಬ್ಯಾಗಿಗೆ ನಾನು ಡೈರೆಕ್ಟಾಗಿ ಏನು ಮಣ್ಣು ಮಿಶ್ರಿತ, ಅಂದರೆ ಮಣ್ಣಿನ ಜೊತೆ ಗೊಬ್ಬರ ಮಿಕ್ಸ್ ಉಂಟು, ಅದನ್ನು ನಾನಿಲ್ಲಿ ಹಾಕ್ತಾ ಇದ್ದೇನೆ. ಖಾಲಿ ಮಣ್ಣಲ್ಲ, ಮಣ್ಣಿನ ಜೊತೆ ಮಿಕ್ಸ್ ಆದಂತಹ ಗೊಬ್ಬರವನ್ನು ನಾನಿಲ್ಲಿ ಹಾಕ್ತಾ ಇದ್ದೇನೆ. ಅಂದರೆ ಆಲ್ರೆಡಿಯಾಗಿ ನನ್ನ ಹತ್ರ ಇತ್ತು. ನಾನು ಏನು ಪಾಟಲ್ಲಿ ನೆಟ್ಟಂತಹ ಗಿಡವನ್ನು ರಿಮೂವ್ ಮಾಡಿದೆ ನೋಡಿ, ಅದರಲ್ಲಿ ಸ್ವಲ್ಪ ಮಣ್ಣಿತ್ತು, ಅದನ್ನು ಹಾಕಿದೆ. ಫಸ್ಟ್ ಒಂದು ಲೇಯರ್ ಕಂಪ್ಲೀಟ್ ಹಾಕಿದೆ. ಅದರಲ್ಲಿ ಏನು ಹೋಲಿದೆ ನೋಡಿ, ಆ ಹೋಲ್ ಮುಚ್ಚುವವರೆಗೆ ಮಣ್ಣನ್ನು ಹಾಕಿದ್ದೇನೆ. ಮಣ್ಣು ಹಾಕಿದ ನಂತರ ಕಂಪ್ಲೀಟಾಗಿ ಒಂದು ಲೆವೆಲ್ ಸೆಟ್ ಮಾಡಿ ಅದರಲ್ಲಿ ಅದ ಅದ ನಂತರ ನಾನು ಒಂದು ಸೆಟ್ ಆದ ನಂತರ ನಾನು ಇಲ್ಲಿ ಸುಮಾರು ಒಂದು ಮೂರು ಲೇಯರ್ ನಾನು ಗೊಬ್ಬರವನ್ನು ಹಾಕ್ತೇನೆ. ಅಂದರೆ ಮೂರು ಲೇಯರ್ ಅಂದರೆ ಮೂರು ಮುಷ್ಟಿ ನಮ್ಮ ಕೈಯಲ್ಲಿ ಏನು ಮೂರು ಮುಷ್ಟಿಯಷ್ಟಾಗುವಷ್ಟು ಗೊಬ್ಬರ. ಗೊಬ್ಬರ ಇದರಲ್ಲಿ ಹೆಚ್ಚು ಕಡಿಮೆ ಹಾಕ್ಬೋದು, ಹೆಚ್ಚು ಕೂಡ ಹಾಕ್ಬೋದು, ಕಡಿಮೆ ಕೂಡ ಹಾಕ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ನಾನಿಲ್ಲಿ ಹಟ್ಟಿ ಗೊಬ್ಬರವನ್ನು ಹಾಕಿದ್ದೇನೆ. ಆ ಹಟ್ಟಿ ಗೊಬ್ಬರ ಹಾಕಿರೋದ್ರಿಂದ ಎಷ್ಟು ಬೇಕಾದರೂ ಹಾಕ್ಬೋದು, ನಮ್ಮ ಗಿಡಗಳಿಗೆ ಯಾವುದೇ ರೀತಿಯ ಡ್ಯಾಮೇಜ್ ಆಗೋದಿಲ್ಲ. ಗೊಬ್ಬರ ಹಾಕಿದ ನಂತರ ನಾವು ಏನು ಗಿಡವನ್ನು ಪಾಟಿಂದ ತೆಗೆದಿದ್ದೇವೆ ನೋಡಿ, ಆ ಗಿಡವನ್ನು ನೆಡಬೇಕು, ಇಡಬೇಕು. ಇಟ್ಟ ನಂತರ ನಾವು ಮತ್ತೆ ನಾವು ಗೊಬ್ಬರವನ್ನು ಮತ್ತು ಮಣ್ಣನ್ನು ಹಾಕಬೇಕು. ಅಂದರೆ ಖಾಲಿ ಮಣ್ಣು ಹಾಕಬಾರ್ದು, ಮಣ್ಣಿನ ಜೊತೆ ಗೊಬ್ಬರ ಮಿಕ್ಸ್ ಆಗಿರಬೇಕು. ಒಂದು ಎಪ್ಪತ್ತು ಪರ್ಸೆಂಟ್ ಗೊಬ್ಬರ ಆದರೆ ಮೂವತ್ತು ಪರ್ಸೆಂಟ್ ಮಣ್ಣಿರಬೇಕು, ಅಷ್ಟಿದ್ರೆ ಸಾಕು. ಜಾಸ್ತಿ ಮಣ್ಣು ಹಾಕಬೇಡಿ, ಅದು ಗಿಡದ ಬೆಳವಣಿಗೆ ಅಷ್ಟು ಚೆನ್ನಾಗಿ ಬರುವುದಿಲ್ಲ ಸ್ನೇಹಿತರೆ. ಇಷ್ಟೇ, ಇನ್ನೇನಿಲ್ಲ. ನೆಕ್ಸ್ಟು ನೋಡಿ ಸ್ನೇಹಿತರೆ, ನಾನು ಆಗ ತೋರಿಸಿದ್ದು ಸಣ್ಣ ಗಿಡ, ಅಂದರೆ ಸುಮಾರು ನನ್ನದೊಂದು ನಾಲ್ಕು ತಿಂಗಳ ಗಿಡ, ಇದು ನನ್ನ ಏಳು ತಿಂಗಳ ಗಿಡ. ಆದರೆ ಈ ಗಿಡವನ್ನು ನನಗೆ ಸ್ವಲ್ಪ ರೀಪಾಟ್ ಮಾಡಲಿಕ್ಕೆ ಟೈಮ್ ತಗೊಂಡಿತ್ತು. ಕಾರಣ ಇಷ್ಟೇ, ಇದರಲ್ಲಿ ತುಂಬ ಬೇರಿದೆ, ನಿಮಗೆ ಗೊತ್ತಿದೆ ನೋಡಿ, ಗಿಡ ನೋಡುವಾಗಲೂ ಗೊತ್ತಾಗ್ತದೆ, ಗಿಡ ತುಂಬ ಚೆನ್ನಾಗಿದೆ. ಆದರೆ ಅದನ್ನು ನಾವು ತುಂಬ ನೀಟಾಗಿ ನೆಡಬೇಕು. ಹಾಗಾಗಿ ನಾನು ಯಾವುದೇ ರೀತಿಯಾಗಿ ನಾನು ಎಡಿಟಿಂಗ್ ಮಾಡಲಿಲ್ಲ ಅಥವಾ ಯಾವುದೇ ಕಟ್ ಮಾಡಲಿಲ್ಲ. ಒಂದು ಎರಡು ಗಿಡ ನೆಡಲಿಕ್ಕೆ ನನಗೆ ಎಷ್ಟು ಟೈಮ್ ತಗೊಂಡಿತ್ತು ನೋಡಿ. ಒಂದು ಎರಡು ಗಿಡ ರೀಪಾಟ್ ಮಾಡಲಿಕ್ಕೇ ಸುಮಾರು ಹತ್ತರಿಂದ ಒಂದು ಹನ್ನೆರಡು ನಿಮಿಷ ನನಗೆ ಬೇಕಾಯಿತು. ಅಂದರೆ ಅದು ನಿಧಾನವಾಗಿ ಮಾಡಬೇಕು. ಹಾಗಾಗಿ ಇಲ್ಲಿ ಕೂಡ ಅಷ್ಟೇ, ನಾನು ಗ್ರೋ ಬ್ಯಾಗಿಗೆ ಗೊಬ್ಬರ ಮಿಕ್ಸ್ ಇರುವಂತಹ ಮಣ್ಣು ಮತ್ತು ಗೊಬ್ಬರ ಮಿಕ್ಸ್ ಇರುವಂಥದ್ದು ಹಾಕಿದ್ದೇನೆ. ಅದರಲ್ಲಿ ಏನು ಕಲ್ಲು ಅಥವಾ ಏನು ಬೇಡವಾದದ್ದೇನಾದರೂ ಇದ್ದರೆ ಅದನ್ನೆಲ್ಲ ಹೆಕ್ಕಿ ತೆಗೆದು ಅದಕ್ಕೆ ಗೊಬ್ಬರ ಹಾಕಿ, ಬೇಕಾದಷ್ಟು ಗೊಬ್ಬರ, ನಾನಂದರೆ ಇಲ್ಲಿ ನನ್ನ ಕೈಯ ಮೂರು ಮುಷ್ಟಿಯಷ್ಟು ನಾನು ಗೊಬ್ಬರವನ್ನು ಹಾಕಿದ್ದೇನೆ. ಗೊಬ್ಬರವನ್ನು ಹಾಕಿದ ನಂತರ ಗಿಡಗಳನ್ನು ನೆಡಬೇಕು. ಆದರೆ ಈ ಗಿಡಗಳನ್ನು ನೆಡುವಾಗ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಪ್ರಾಬ್ಲಮ್ ಅಂತಲ್ಲ, ಗಿಡವನ್ನು ನೆಟ್ಟ ನಂತರ ಈ ಗ್ರೋ ಬ್ಯಾಗ್ನ ಸುತ್ತ ಗ್ಯಾಪ್ ಇರ್ತದೆ, ಆ ಸುತ್ತ ಗ್ಯಾಪನ್ನು ನಾವು ಫಿಲ್ ಮಾಡಬೇಕು. ಆಗ ನಂದು ಸಣ್ಣ ಗಿಡ ಇದ್ದದ್ದು, ಅದು ನಾಲ್ಕು ತಿಂಗಳ ಗಿಡ, ಅಷ್ಟೇನು ನನಗೆ ಕಷ್ಟ ಆಗಲಿಲ್ಲ. ಅಂದರೆ ಜಸ್ಟ್ ಇಡೋದು, ಮಣ್ಣು ತುಂಬಿಸಿ ಬಿಡೋದು ಅಷ್ಟೇ. ಆದರೆ ಇದು ಹಾಗೆಲ್ಲ, ಇದರಲ್ಲಿದ್ದಂತಹ ಗೊಬ್ಬರ ಮತ್ತು ಮಣ್ಣನ್ನು ನಾನು ಬೇರಿಂದ ರಿಮೂವ್ ಮಾಡಲಿಲ್ಲ, ತೆಗಿಲಿಲ್ಲ. ಹಾಗಾಗಿ ನಾನು ಹಾಗೇ ಇಡಬೇಕು. ಯಾಕಂತ ಹೇಳಿದರೆ ಆ ಗಿಡದಲ್ಲಿ ಹೊಸ ಮೊಗ್ಗುಗಳಿವೆ, ಹೊಸ ಚಿಗುರುಗಳಿವೆ. ಹಾಗಾಗಿ ನಾನು ಹೇಗೆ ನನ್ನ ಪಾಟಲ್ಲಿತ್ತು ನೋಡಿ ಹಾಗೆಯೇ ನಾನು ರಿಮೂವ್ ಮಾಡಬೇಕು. ನೋಡಿ ಇಲ್ಲಿ ಮರಳು ನೋಡಿ ನಿಮಗೆ ಕಾಣಬಹುದು, ನಾನು ಏನು ಪಾಟಲ್ಲಿ ನೆಟ್ಟಿದ್ದೆ ಅದರಲ್ಲಿದ್ದಂತಹ ಮರಳು ಇದು. ಏನು ಪ್ರಾಬ್ಲಮ್ ಇಲ್ಲ, ಇದಕ್ಕೆ ಹಾಕಬೇಕಂತ ಏನಿಲ್ಲ. ಗ್ರೋ ಬ್ಯಾಗಿಗೆ ಹಾಕಿದ್ರೂ ನಡೀತದೆ, ಹಾಕದಿದ್ರೂ ನಡೀತದೆ, ಏನು ಪ್ರಾಬ್ಲಮ್ ಇಲ್ಲ. ನಾನು ಕೆಲವೊಂದು ಗ್ರೋ ಬ್ಯಾಗಿಗೆ ಹೊಯ್ಗೆ ಹಾಕಿ ಕೂಡ ಗಿಡಗಳನ್ನು ಹೇಗೆ ನೆಡುವುದು ಅಂತ ಹೇಳಿ ಕೂಡ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಹೊಯ್ಗೆ ಹಾಕದೆ ಕೂಡ ನಮ್ಮ ಗಿಡಗಳನ್ನು ನೆಡ್ಬೋದು. ನೋಡಿ ಸ್ನೇಹಿತರೆ, ನಾನೀಗ ಗಿಡ ಗಿಡವನ್ನು ಗ್ರೋ ಬ್ಯಾಗಲ್ಲಿ ನೆಟ್ಟೆ. ನೆಟ್ಟ ನಂತರ ನೋಡಿ ಅದರ ಸುತ್ತ ಫುಲ್ಲು ಗ್ಯಾಪ್ ಇದೆ, ಅದನ್ನು ಹೇಗೆ ಫಿಲ್ ಮಾಡೋದಂತ ತೋರಿಸ್ತೇನೆ. ಇದನ್ನು ನಾವು ಏನು.
ಫಿಲ್ ಮಾಡೋದು ತುಂಬ ಇಂಪಾರ್ಟೆಂಟು, ತುಂಬ ನೀಟಾಗಿ ಮಾಡಬೇಕು. ಇಲ್ಲ ಅಂದರೆ ಏನಾಗ್ತದೆ ಅಂತ ಹೇಳಿದರೆ, ಗೊಬ್ಬರ ಅಥವಾ ಮಣ್ಣುಗಳು ಒಂದು ಸೈಡಾಗಿ ಹೊಂದ್ಕೊಂಡು ಅಲ್ಲೆಲ್ಲ ಗ್ಯಾಪ್ ಬೀಳ್ತದೆ. ಆಗ ನಮ್ಮ ಗಿಡಗಳು ಅಷ್ಟು ಒಂದು ಏನು ಗಟ್ಟಿಯಾಗಿ ಕೂರುವುದಿಲ್ಲ. ಹಾಗಾಗಿ ಅದಕ್ಕೆ ಅದರ ಸುತ್ತ ಎಲ್ಲೆಲ್ಲ ಗ್ಯಾಪ್ ಇದೆ ನೋಡಿ, ಅಲ್ಲೆಲ್ಲ ಮಣ್ಣನ್ನು ಹಾಕಬೇಕು. ಮಣ್ಣನ್ನು ಹಾಕಿದ ನಂತರ ನಾವು ಒಂದು ಏನು ಮೂರರಿಂದ ನಾಲ್ಕು ಬಾರಿ ಟ್ಯಾಪ್ ಟ್ಯಾಪ್ ಮಾಡಬೇಕು ನೋಡಿ, ಈ ರೀತಿ ನೋಡಿ, ಈ ರೀತಿ ಬಡಿಬೇಕು. ಇದು ಏನಕ್ಕೆ ಈ ರೀತಿ ಮಾಡೋದಂತ ಹೇಳಿದರೆ, ನಮ್ಮ ಗಿಡದ ಏನು ನಾವೀಗ ಸುತ್ತ ಗಿಡ ನೆಟ್ವಿ ನೋಡಿ, ಅದರ ಸುತ್ತ ಗ್ಯಾಪ್ ಇತ್ತು ನೋಡಿ, ಆ ಗ್ಯಾಪಲ್ಲಿ ಎಲ್ಲಾದರೂ ಸ್ವಲ್ಪ ಗ್ಯಾಪ್ ಇದ್ದರೆ ಅಲ್ಲಿ ನಾವು ಟ್ಯಾಪ್ ಟ್ಯಾಪ್ ನೆಲಕ್ಕೆ ಬಡಿದಾಗ ಆ ಗ್ಯಾಪಿಗೆಲ್ಲ ಆ ಗೊಬ್ಬರ ಮತ್ತು ಮಣ್ಣು ಹೋಗಿ ಅಲ್ಲಿ ಕೂಡ್ತದೆ, ಎಲ್ಲ ಫಿಲ್ ಆಗ್ತದೆ, ಎಲ್ಲೂ ಕೂಡ ನಿಮಗೆ ಗ್ಯಾಪ್ ಉಳಿಯುವುದಿಲ್ಲ. ಅದಕ್ಕೋಸ್ಕರ ನಾವು ಟ್ಯಾಪ್ ಟ್ಯಾಪ್ ಮಾಡಲೇಬೇಕು ಕಂಪಲ್ಸರಿ. ಮಾಡಬಾರ್ದು ಆ ಥರ ಏನಿಲ್ಲ, ಕಂಪಲ್ಸರಿ ಟ್ಯಾಪ್ ಟ್ಯಾಪ್ ಮಾಡಲೇಬೇಕು. ಮಾಡಿದರೆ ನಿಮಗೆ ಕರೆಕ್ಟಾಗಿ ಒಂದು ಲೇಯರಲ್ಲಿ ಆ ಮಣ್ಣು ಗೊಬ್ಬರ ಇರ್ತದೆ, ಹಾಗೆಯೇ ಗಿಡ ಕೂಡ ಒಂದು ಲೆವೆಲಲ್ಲಿ ಇರ್ತದೆ. ಹಾಗಾಗಿ ನಾನು ಹೇಳೋದು, ನೀವು ಆ ರೀತಿ ಟ್ಯಾಪ್ ಟ್ಯಾಪ್ ಮಾಡಲೇಬೇಕು ಆ್ಯಸ್ ಎ ಕಂಪಲ್ಸರಿ ಸ್ನೇಹಿತರೆ. ಇದನ್ನೊಂದು ನೀವು ಗಮನದಲ್ಲಿ ಇಡಿ, ಆಗ ನಿಮ್ಮ ಗಿಡ ಬೇಗನೆ ಚೆನ್ನಾಗಿ ಬೆಳೀಲಿಕ್ಕೆ ಸಹಾಯ ಆಗ್ತದೆ. ನಾನು ಅಷ್ಟು ಟ್ಯಾಪ್ ಟ್ಯಾಪ್ ಮಾಡಿದಾಗ ಮತ್ತೆ ನಮಗೆ ಮಣ್ಣು ಮತ್ತು ಗೊಬ್ಬರ ಬೇಕಾಯಿತು ನೋಡಿ. ನೋಡಿ, ನನ್ನ ಕೈಯಿಂದ ಸ್ವಲ್ಪ ಮಾಡಿದೆ, ಮತ್ತೆ ಕೂಡ ಸ್ವಲ್ಪ ಹೋಲ್ ಕಂಡಿತು, ಹಾಗೆ ಮತ್ತೆ ನಾನು ಟ್ಯಾಪ್ ಟ್ಯಾಪ್ ಮಾಡ್ತಾ ಇದ್ದೇನೆ. ಈ ರೀತಿ ನಾವು ಟ್ಯಾಪ್ ಟ್ಯಾಪ್ ಮಾಡೋದ್ರಿಂದ ನಮ್ಮ ಗಿಡಗಳಿಗೆ ಯಾವುದೇ ರೀತಿಯ ಡ್ಯಾಮೇಜ್ ಆಗೋದಿಲ್ಲ. ಅದರ ನಿಮಗೆ ಭಯ ಬೇಡ ಸ್ನೇಹಿತರೆ. ನೋಡಿ, ನಾನು ನೆಕ್ಸ್ಟ್ ನಿಮಗೆ ವಿಡಿಯೋದಲ್ಲಿ ಈ ಗಿಡ ಹೇಗಿದೆ ಅಂತ ಬೇಕಿದ್ರೆ ನಾನು ನಿಮಗೆ ತೋರಿಸ್ತೇನೆ. ಈ ರೀತಿ ನಾನು ರೀಪಾಟ್ ಮಾಡಿ ಗಿಡವನ್ನು ನಾನು ಬಿಸಿಲಿಗೆ ನೆಟ್ಟಿದ್ದೇನೆ, ನಾನೇನು ನೆರಳಿಗೆ ಇಡಲಿಲ್ಲ. ಏನಕ್ಕೆ ಅಂತ ಹೇಳಿದರೆ, ನಾನು ನೆರಳಲ್ಲಿ ಇಡಬೇಕಾದ್ರೆ ಮತ್ತೆ ನಾನು ಕೆಳಗೆ ತರಬೇಕು. ಒಬ್ಬ ನನಗೆ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಗಿಡಗಳನ್ನು ಕೊಂಡೋಗುದಂತ ಎನಿಸುವಾಗಲೇ ನನಗೆ ಚಳಿ ಜ್ವರ ಬಂದಾಗೆ ಆಗ್ತದೆ. ಅದಕ್ಕೆ ಆ ಸಾವಾಸ ಎಲ್ಲ ಬೇಡ ಅಂತ ಹೇಳಿ ನಾನು ಬಿಸಿಲಲ್ಲಿ ಇಟ್ಟಿದ್ದೇನೆ. ಇವತ್ತು ನನ್ನ ಗಿಡ ನೋಡುವಾಗ ಏನೂ ಆಗಲಿಲ್ಲ, ಯಾಕಂತ ಹೇಳಿದರೆ ಬೇರಿಗೆಲ್ಲ ಏನೂ ಪೆಟ್ಟಾಗಲಿಲ್ಲ ನೋಡಿ, ಡ್ಯಾಮೇಜ್ ಆಗಲಿಲ್ಲ ನೋಡಿ. ಹಾಗಾಗಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಮತ್ತೆ ಸ್ವಲ್ಪ ನನಗೆ ಮಣ್ಣು ಕಡಿಮೆ ಅಂತ ಅನಿಸಿತು, ಹಾಗಾಗಿ ನಾನು ಮಣ್ಣು ಮತ್ತು ಗೊಬ್ಬರ ಎರಡು ಮಿಕ್ಸ್ ಇರುವಂಥದ್ದನ್ನು ಗಿಡಗಳಿಗೆ ಹಾಕ್ತಾ ಇದ್ದೇನೆ ನೋಡಿ. ಯಾಕಂತ ಹೇಳಿದರೆ ಇದು ಸ್ವಲ್ಪ ದೊಡ್ಡ ಗಿಡ ಅಲ್ಲ, ಹಾಗಾಗಿ ಸ್ವಲ್ಪ ನಮಗೆ ಟೈಮ್ ತಗೊಳ್ತದೆ. ನಾವು ತುಂಬ ತಾಳ್ಮೆಯಿಂದ ಈ ಗಿಡಗಳನ್ನು ರೀಪಾಟ್ ಮಾಡಬೇಕು ಸ್ನೇಹಿತರೆ. ನೋಡಿ, ಇದು ಕಂಪ್ಲೀಟ್ ಆಯಿತು. ರೀಪಾಟ್ ಹೇಗೆ ಮಾಡೋದು, ಗಿಡದಿಂದ ಹೇಗೆ ರಿಮೂವ್ ಮಾಡೋದು ಅಂತ ಹೇಳಿ ನಾನು ನಿಮಗೆ ತೋರಿಸಿದೆ. ರೀಪಾಟ್ ಮಾಡಿದ ತಕ್ಷಣ ಗಿಡಗಳಿಗೆ ನೀರು ಹಾಕಬೇಕು.